J C T U ಜಿಂದಾಬಾದ್, ಕಾರ್ಮಿಕರೇ ಒಂದಾಗಿ. C I T U ಜಿಂದಾಬಾದ್. ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ.
ಜನರಿಗೆ ಜೀವನ ಮಾಡಬೇಕಂದ್ರೆ ಇಷ್ಟು ವೇಜ ಇಷ್ಟು ವೇಜಸ್ ಕೊಡಬೇಕಾಗತ್ತೆ ಅಂತೇಳಿ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಆದ್ರೆ ಸ್ಟೇ ಅಂತೂ ಸಿಗಲಿಲ್ಲ. ಆದ್ರೆ ಈತ ಹೇಳ್ತಾ ಇದ್ದಾನೆ, ಡಿ ಕೆ ಶಿವಕುಮಾರ್ ಆ ಮಾಲೀಕರ ಏಜೆಂಟ್ ತರ ಮಾಲೀಕರ ಸಭೆಗೆ ಹೋಗಿ ಹೇಳ್ತಾ ಇದ್ದಾನೆ, ಅವನಿಗೆ ಅಧಿಕಾರ ಬೇಕಾದಾಗ, ಓಟ್ ಬೇಕಾದಾಗ ಸಾಮಾನ್ಯ ಜನರು, ಬಡವರು, ಕಾರ್ಮಿಕರು, ರೈತರು ಓಟ್ ಹಾಕ್ಬೇಕು, ಜಾತಿ ಹೆಸರಿನಲ್ಲಿ ಒಕ್ಕಲಿಗರು ಇವತ್ತಿನ ಓಟ್ ಹಾಕ್ಬೇಕು, ಯಾವ ಒಕ್ಕಲಿ ಹೊರತು ಪ್ರತಿಗಾಮಿ ಸರ್ಕಾರಗಳು ಬರಬಾರ್ದು, ಪ್ರತಿಗಾಮಿ ಮತ್ತು ಕೋಮುವಾದಿ ಬಿಜೆಪಿ ಬರಬಾರ್ದು ಅಂತ ಒಕ್ಕಲಿಗರು ದೊಡ್ಡ ಪ್ರಮಾಣದಲ್ಲಿ ಈ ಸರ್ಕಾರಕ್ಕೆ ಓಟ್ ಹಾಕಿದ್ರು. ಇವತ್ತು ಅವರೆಲ್ಲರ ಹಿತಾಸಕ್ತಿಗಳನ್ನ ಬಲಿ ಕೊಟ್ಟು ಆ ಮಾಲೀಕರ ಸಭೆಗೆ ಹೋಗಿ ನಾನು ಇಲ್ಲ ಇಲ್ಲ ನಾನು ಇದನ್ನು ಜಾರಿಗೆ ಬರ್ದಂಗೆ ನೋಡ್ಕೊಳ್ತೀನಿ ಅಂತ, ಆ ರೀತಿ ಜಾರಿಗೆ ಬರ್ದಂಗೆ ನೋಡ್ಕೊಳ್ತೀನಿ ಅಂತ ಏನು ಹೇಳ್ತಾ ಇದ್ದಾನೆ, ಅದು ಮುಂದಿನ ದಿನಗಳಲ್ಲಿ ಅವನನ್ನ ಯಾವ ಮಟ್ಟದಲ್ಲಿ ನಾವು ಶಾರ್ಪ್ ಆಗಿ ತಗೊಳ್ತೀವಿ ಅಂತ ನೋಡ್ತಾರೆ ಕಾರ್ಮಿಕ ವರ್ಗ. ಯಾವ ರೀತಿಯಲ್ಲಿ ಕಾವು ಮೋದಿಯನ್ನು ಫೈಟ್ ಮಾಡ್ತಾ ಇದೀವಿ, ಅದೇ ಮಟ್ಟದಲ್ಲಿ ಈ ಜನರನ್ನು ಫೈಟ್ ಮಾಡ್ತೀವಿ, ಇವರ ದುರಹಂಕಾರವನ್ನ ಸೋಲಿಸ್ತೀವಿ. ಮತ್ತೆ ಜನರಿಗೆ ಇಪ್ಪತ್ತೇಳು ಸಾವಿರ ಕನಿಷ್ಠ ವೇತನ ಏನು ಕೊಡಬೇಕು ಅದನ್ನು ಕೊಡೋ ಖಂಡಿತ ಮಾಡ್ತೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ ನಾಲ್ಕು ಏನು ಸಂಹಿತೆಗಳಿದ್ದಾವೆ, ಕಾರ್ಮಿಕ ಸಂಹಿತೆಗಳು, ಅದು ಕೇಂದ್ರ ಸರ್ಕಾರ ಪಾರ್ಲಿಮೆಂಟಲ್ಲಿ ಅಂಗೀಕರಿಸುವಂಥ ಸಂಹಿತೆಗಳು. ಆ ಸಂಹಿತೆಗಳನ್ನ ವಾಪ್ ಈ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ರಾ ಜಾರಿಗೆ ತರಕ್ ಬಿಡಬಾರ್ದು ಅನ್ನೋದು ನಮ್ಮ ಆಗ್ರಹ. ಅದೇ ರೀತಿ ಅವರು ಇಲ್ಲ ನಾವು ನಾವು ಖಂಡಿತ ಇದನ್ನು ವಾ ಜಾರಿಗೆ ತರಲ್ಲ ಅಂತ ಕೂಡ ಕೇಂದ್ರ ರಾಜ್ಯ ಸರ್ಕಾರ ಆಶ್ವಾಸನೆ ಕೊಟ್ಟಿದೆ. ಆದರೆ ಆಶ್ವಾಸನೆ ತದ್ವಿರುದ್ಧವಾಗಿ ಅವರು ಇತ್ತೀಚಿನ ದಿನಗಳಲ್ಲಿ ನಡ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಆಶ್ವಾಸನೆ ಈಡೇರಿಸದೇ ಇದ್ರೆ ಮತ್ತೆ ಈ ಸಂಹಿತೆಗಳ ಬಗ್ಗೆ ಜಾರಿಗೆ ತರಲು ಅಂತ ಮನಸ್ಸನ್ನ ಮನಸ್ಸು ಮಾಡಿಕೂಡ್ದವರು ಒಂದು ವೇಳೆ ಮಾಡಿದ್ರೆ ದೊಡ್ಡ ಪ್ರಮಾಣದ ಹೋರಾಟವನ್ನ ಖಂಡಿತ ಇವರು ಎದುರಿಸಬೇಕಾಗತ್ತೆ. ಇನ್ನೆರಡೇ ವರ್ಷ ಎಲೆಕ್ಷನ್ ಬರ್ತಾರೆ, ಇವರನ್ನ ಖಂಡಿತ ಮನೆ ಕಳಿಸ್ಬೇಕಾಗಂತ ಪರಿಸ್ಥಿತಿ ಈ ಕಾರ್ಮಿಕ ವರ್ಗ ನಿರ್ಮಾಣ ಮಾಡ್ತದೆ. ನಾನು ಮಾತಾಡ್ತಿರೋದು ಗಂಗಣ್ಣ ಅಂತೇಳಿ ನನ್ನ ಹೆಸರು, Karnataka Industrial and Other Establishment Employees ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ. ಧನ್ಯವಾದಗಳು.